ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈ ಬೆಡಗಿನ ಬಂಡಾಯ ವಚನಕಾರ ಶಿವಶರಣ ಹಡಪದ ಅಪ್ಪಣ್ಣನವರು ಹನ್ನೆರಡನೆಯ ಶತಮಾನದ ಶರಣ ಪರಂಪರೆಯಲ್ಲಿ ಬಹುದೊಡ್ಡ ಹೆಸರು ಪಡೆದ ಅನುಭವ ಮಂಟಪದಲ್ಲಿ ಭಕ್ತಿ ಭಂಡಾರಿ ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿದ್ದವರು ಹಡಪದ ಅಪ್ಪಣ್ಣನವರು. ಇವರು ಕ್ಷೌರಿಕ ವೃತ್ತಿಯ ಕಾಯಕದಲ್ಲಿ ಕೈಲಾಸ ಕಾಣುತ್ತಾ ವಚನ ಚಳವಳಿ ಮತ್ತು ಸಾಮಾಜಿಕ ಕ್ರಾಂತಿಯ ಹರಿಕಾರರಲ್ಲಿ ಒಬ್ಬರಾಗಿ ಮುಂಚೂಣಿಯಲ್ಲಿದ್ದವರು. ಕುಲ ಕಸುಬುಗಳ ಆಧಾರದ ಮೇಲೆಯೇ ಜಾತಿ ವ್ಯವಸ್ಥೆಯನ್ನ ಮಾಡಿ ಸಮಾಜದಲ್ಲಿ ಮೇಲು ಕೀಳುಗಳೆಂಬ ಕವಲುಗಳನ್ನು ಸೃಷ್ಟಿಸಿದ್ದ ಸಂದರ್ಭದಲ್ಲಿ ಕ್ಷೌರಿಕ ವೃತ್ತಿಯನ್ನ ಮಾಡುತ್ತಾ ಹಡಪದ ಅಪ್ಪಣ್ಣನವರು ತಾವು ಮಾಡುವ ಕಾಯಕ ಕನಿ ಕನಿಷ್ಠವೆಂದು ಭಾವಿಸಿದ್ದವರ ಬಾಯನ್ನ ಮುಚ್ಚುವಂತೆ ಕಾಯಕದ ಶ್ರೇಷ್ಠತೆಯನ್ನ ಪ್ರತಿಬಿಂಬಿಸಿದವರು. ಈ ಡಿ ವಿ ಜಿಯವರ ಕಗ್ಗದಲ್ಲಿ ಹೇಳುವಂತೆ, ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು, ದೊರೆತುದು ಅಸಾಧವೆಂದುದನ್ನ ಗುಣಗಿಡದೆ ಧರಿಸು, ಲೋಕದ ಬರವ ಪರಮಾತ್ಮವನ್ನ ಬಿಡದೆ ಹೊರಡು, ಕರೆ ಬರಲ್ ಅಳದೆ ಮಂಕುತಿಮ್ಮ ಎಂಬಂತೆ ಪ್ರತಿಯೊಬ್ಬರೂ ಜೀವನದಲ್ಲಿ ಭಗವಂತ ನಮಗೆ ಕರುಣಿಸಿದ ಯಾವುದೇ ಕೆಲಸವನ್ನು ಇದು ಸಣ್ಣದು, ಇದು ನನಗೆ ಸರಿಹೊಂದುವುದಿಲ್ಲ ಎನ್ನದೆ ಮನಸ್ಸಿಟ್ಟು ಮಾಡಬೇಕು. ಆ ಕೆಲಸದಿಂದ ನಮಗೆ ದೊರೆತ ಫಲವನ್ನ ಗುಣಗಾಡದೆ ಆ ಪರಮಾತ್ಮನ ಪ್ರಸಾದವೆಂದು ಬಗೆದು ಸ್ವೀಕರಿಸಬೇಕು. ನಮ್ಮ ಮೇಲೆ ಹರಿಸಿದ ಲೋಕದ ಭಾರದ ಭಾಗವನ್ನ ಭರಿಸುವಾಗ ಪಾರಮಾರ್ಥಿಕ ಭಾಗವನ್ನ ಬಿಡದೆ ಬದುಕಿ ಭಗವಂತನ ಕರೆ ಬಂದಾಗ ಹತ್ತು ಬೇಸರಿಸದೆ ಹೊರಡಬೇಕು ಅಲ್ಲವೇ ಎಂದು ಹೇಳಿದ ಡಿ ವಿ ಜಿಯವರ ಕಗ್ಗದ ಈ ತಾತ್ಪರ್ಯದಂತೆ ತಮ್ಮ ವೃತ್ತಿ ಬದುಕನ್ನ ಪ್ರೀತಿಸುತ್ತಾ ಆದರ್ಶಮಯ ಜೀವನವನ್ನ ಕಟ್ಟಿಕೊಂಡು ಸಮಾಜದ ಅಂಕುಡೊಂಕುಗಳನ್ನ ತಮ್ಮ ಬೆಡಗಿನ ವಚನಗಳ ಮೂಲಕವೇ ತಿದ್ದಿದ್ದ ಶಿವಶರಣ ಹಡಪದ ಅಪ್ಪಣ್ಣನವರು ಇವರಲ್ಲಿನ ಒಂದು ಅಗಾಧವಾದ ಜ್ಞಾನದ ಬಲವನ್ನ ಬಲ್ಲಿದ ಬಸವಣ್ಣನವರು ಅನುಭವ ಮಂಟಪವೆಂಬ ಸಂಸತ್ತಿನಲ್ಲಿ ಇವರನ್ನ ತಮ್ಮ ಆಪ್ತ ಕಾರ್ಯದರ್ಶಿಯನ್ನಾಗಿ ನೇಮಿಸಿಕೊಂಡ್ರು. ಸಮಾಜದಲ್ಲಿ ಬಹುದೊಡ್ಡ ಕ್ರಾಂತಿಯನ್ನ ಮಾಡಿದರು. ಬಸವಾದಿ ಪ್ರಥಮರ ಜೊತೆಯಲ್ಲಿದ್ದ ಹಡಪದ ಅಪ್ಪಣ್ಣನವರು ಲೌಕಿಕದಲ್ಲಿ ಮಾತ್ರವಲ್ಲ ಪಾರಮಾರ್ಥತೆಯಲ್ಲಿಯೂ ಕೂಡ ಬಸವಣ್ಣನವರಿಗೆ ಆಪ್ತರಾಗಿದ್ದವರು. ಅನುಭವ ಮಂಟಪದ ಆಪ್ತ ಕಾರ್ಯದರ್ಶಿ ಹುದ್ದೆಯನ್ನ ಯಾರಿಗೂ ಮುಜುಗರವಾಗದಂತೆ ಸಮರ್ಥ ರೀತಿಯಲ್ಲಿ ಕಾರ್ಯನಿರ್ವಹಿಸಿದ ಹೆಗ್ಗಳಿಕೆ ಇವರದ್ದಾಗಿದೆ. ಒಬ್ಬ ಕಾರ್ಯದರ್ಶಿಯು ಯಾವ ರೀತಿ ಈ ಹುದ್ದೆಯನ್ನು ನಿಭಾಯಿಸಿಕೊಂಡು ಹೋಗಬೇಕೆಂಬುದಕ್ಕೆ ಇವರನ್ನ ಬಿಟ್ಟು ಮತ್ತೆ ಉತ್ತಮ ಉದಾಹರಣೆ ಮತ್ತೊಂದಿಲ್ಲ. ಇವರ ಕಾಯಕ ನಿಷ್ಠೆಯೇ ಶ್ರೀರಕ್ಷೆಯಾಗಿ ಸಮಾಜಕ್ಕೆ ಬೆಳಕಾಗಿ ದಮನಿತರ ದನಿಯಾದವರು. ಹಡಪದ ಅಪ್ಪಣ್ಣನವರೆದುರು ತಾಂಬೂಲ ಕರಂಡ ಕಾಯಕವನ್ನು ಮಾಡುತ್ತಾ ಶರಣ ಶರಣೆಯರಿಗೆ ತಾಂಬೂಲವನ್ನು ಹಂಚುತ್ತಿದ್ದರು. ಹಡಪ ಎಂದರೆ ತಾಂಬೂಲದ ಚೀಲ. ಇನ್ನೊಂದು ಅರ್ಥದಲ್ಲಿ ಹೇಳುವುದಾದರೆ ಕ್ಷೌರ ಮಾಡುವ ಕಾಯಕದ ಚೀಲ.
ಇವರ ಧರ್ಮಪತ್ನಿ ಶರಣೆ ಮತ್ತು ವಚನಕಾರ್ತಿ ಲಿಂಗಮ್ಮ ಅವರೊಂದಿಗೆ ಅನ್ಯೋನ್ಯ ದಾಂಪತ್ಯ ಜೀವನವನ್ನು ಸಾಗಿಸುತ್ತಾ ಚನ್ನಬಸವೇಶ್ವರರ ಗುರುವನ್ನು ಧ್ಯಾನಿಸಿದವರು. ಬನವಾಸಿಯ ಮಧುಕೇಶ್ವರ ದೇವಾಲಯದಲ್ಲಿನ ಶಿವೋತ್ಸವ ಮಂಟಪದ ಗಗ್ಗರಿ ಕಲ್ಲಿನ ಮೇಲಿರುವ ಶರಣರ ಶಿಲ್ಪಿಗಳಲ್ಲಿ ಅಪ್ಪಣ್ಣನವರ ವಿಗ್ರಹವನ್ನು ಕೂಡ ಕಾಣಬಹುದಾಗಿದೆ. ಅಪ್ಪಣ್ಣನವರು ಬಸವಪ್ರಿಯ ಕೂಡಲ ಚನ್ನಬಸವಣ್ಣ ಅಂಕಿತದಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ವಚನಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಬೆಡಗಿನ ವಚನಗಳೇ ಅಧಿಕವಾಗಿವೆ. ಬೆಡಗು ಎಂದರೆ ವೈಯಾರ ಎಂಬ ಅರ್ಥದಿಂದ ನಿಗೂಢತೆ, ರಹಸ್ಯತೆ ಎಂಬ ವಿವಿಧ ಅರ್ಥಗಳಿವೆ. ಬೆಡಗಿನ ವಚನಗಳು ಮೇಲ್ನೋಟಕ್ಕೆ ಒಂದರ್ಥ ನೀಡಿದರೆ ಒಳನೋಟಕ್ಕೆ ಅರ್ಥವೇ ಭಿನ್ನವಾಗಿರುತ್ತೆ. ಅವರು ಕೇವಲ ವಚನಗಳು ಕಥನ ಶೈಲಿಯನ್ನು ಹೊಂದಿದ್ದು ಷಟ್ಸ್ಥಲ ತತ್ವ ನಿರೂಪಣೆಗೆ ಆದ್ಯತೆ ನೀಡಿದ್ದಾರೆ. ಇವರ ವಚನಗಳನ್ನು ಗ್ರಹಿಸಲು ಸುಲಭವಾಗಿದ್ದು ಸಮಾಜಕ್ಕೆ ಮೌಲಿಕ ಸಂದೇಶಗಳನ್ನು ಬಿ ಬಿತ್ತರಿಸುವಲ್ಲಿ ಪ್ರಮುಖ ಪಾತ್ರವನ್ನ ನಿರ್ವಹಿಸುತ್ತೆ. ಇವರಿಗೆ ಸಂಸ್ಕೃತ ಜ್ಞಾನ ಅಪಾರವಾಗಿತ್ತೆಂಬುದಕ್ಕೆ ಇವರ ವಚನಗಳೇ ಸಾಕ್ಷಿಯಾಗಿವೆ. ನುಡಿದಂತೆ ನಡೆ, ವಿಚಾರದಂತೆ ಆಚಾರ ಇವುಗಳಿಂದ ಕೂಡಿ ನಿಷ್ಠೆಯ ಕೆಚ್ಚಿನಿಂದ ಮೂಡಿ ಬಂದಿರುವ ಇವರ ವಚನಗಳು ನಮ್ಮೆಲ್ಲರ ಬಾಳಿನ ಬೆಳಕಿನ ಕಿಂಡಿಗಳಂತಿವೆ. ಅತ್ಯಂತ ಸರಳ, ನೇರ ಮತ್ತು ಹೃದಯ ತಲಸ್ಪರ್ಶಿಯಾಗಿವೆ. ಬಸವಪ್ರಿಯ ಕೂಡಲ ಸಂಗಯ್ಯ ಎಂಬ ಅಂಕಿತದಿಂದ ರಚಿತವಾದ ವಚನಗಳಲ್ಲಿ ಕಾಯಕ ನಿಷ್ಠೆ, ದಾಸೋಹ ನಿಷ್ಠೆ, ಭಕ್ತಿ, ವೈರಾಗ್ಯ, ಆಚಾರ ವಿಚಾರ ಇತ್ಯಾದಿ ವಿಷಯಗಳನ್ನು ವೈಚಾರಿಕತೆಯ ನೆಲೆಯಲ್ಲಿ ತುಂಬ ವಿಡಂಬನಾತ್ಮಕವಾಗಿ ಬೆಳಗಿ ಬೆಡಗಿನ ವಚನಗಳ ಮೂಲಕ ತಿಳಿಸಿದ್ದಾರೆ. ಸಂಕವ್ವ ಎಂಬ ಕಾರಣಕ್ಕೆ ಅವರ ವಚನಗಳಿಗೆ ಅಶ್ಲೀಲ ಎಂಬ ಹಣೆಪಟ್ಟಿ ಕಟ್ಟಿದಾಗ ಶೀಲದ ಬಗ್ಗೆ ದನಿ ಎತ್ತುವವರಿಗೆ ಬಂಡಾಯವಾಗಿ ನೆಲಕ್ಕೆ ಶೀಲ ಇದೆಯೇ, ಜಯಕ್ಕೆ ಶೀಲ ಇದೆಯೇ, ಗಾಳಿಗೆ ಶೀಲ ಇದೆಯೇ, ಬೆಳಕಿಗೆ ಶೀಲ ಇದೆಯೇ, ಹೊನ್ನಿಗೆ ಶೀಲ ಇದೆಯೇ, ಏಕೆ ಸಂಕವ್ವನ ವಚನಗಳಿಗೆ ಕೊಂಕು ಹೇಳುತ್ತೀರಿ ಎಂದು ಬಂಡಾಯದ ಧ್ವನಿ ಎತ್ತಿದವರು ಹಡಪದ ಅಪ್ಪಣ್ಣನವರು. ಇವರು ಅನುಭವ ಮಂಟಪದಲ್ಲಿ ನಿಂದರೆ ನೆಳಲಿಲ್ಲದ, ಸುಳಿದರೆ ಹೆಜ್ಜೆ ಇಲ್ಲದ ಅಲ್ಲಮ ಪ್ರಭುಗಳ ನಂತರ ಕೆಳ ಸಮುದಾಯದವರ ಮಾಹಿತಿಗಳ ಮೇಲೆ ಬರಲು ಸಾಧ್ಯವಾಗದೇ ಇದ್ದಂತಹ ಸಮಯದಲ್ಲಿ ಇವರ ಬೆಡಗಿನ ವಚನಗಳ ಮೂಲಕ ಸರಳ ಸಜ್ಜನಿಕೆಯ ಮತ್ತು ಬಂಡಾಯದ ದನಿಯನ್ನ ವ್ಯಕ್ತಪಡಿಸಿದವರು. ಶರಣ ಸಂಸ್ಕೃತಿಯ ಮೂಲ ಆಶಯವೇ ಕಾಯಕ ನಿಷ್ಠೆಯಾಗಿದ್ದು ಕಾಯಕದಲ್ಲಿ ಕೈಲಾಸ ಕಾಣುವ ಪರಂಪರೆಯನ್ನ ಬೆಳೆಸಿಕೊಂಡು ಬಂದಿದ್ದಾರೆ. ಕಾಯಕ ತತ್ವದ ಪರಿಕಲ್ಪನೆಯೇ ತುಂಬಾ ಪ್ರಮುಖವಾದದ್ದು. ಬದಲಾದ ಇಂದಿನ ಸನ್ನಿವೇಶದಲ್ಲಿ ಅದರ ಮಹತ್ವವು ಹೆಚ್ಚು ಪ್ರಸ್ತುತವಾಗಿದೆ ಎಂದರೆ ಅತಿಶಯೋಕ್ತಿಯಾಗದು. ಕಾಯಕದಲ್ಲಿ ಮೇಲು ಕೀಳೆಂಬುದಿಲ್ಲ, ಕಾಯಕ ಮಾಡದೆ ಉಣ್ಣುವುದು ಅಪರಾಧ ಎಂಬ ಮನೋಧಾರಣೆಯ ಭಾವನೆಯನ್ನ ಬಿತ್ತಬೇಕಾಗಿದೆ. ಶರಣರ ವಚನಗಳಲ್ಲಿನ ಸಾರವನ್ನ ಪಠನ ಮಾಡಿಕೊಳ್ಳಲು ಹಡಪದ ಅಪ್ಪಣ್ಣನವರು ಕಾಯಕ ಪ್ರಿಯ ವಚನಗಳನ್ನ ಉಲ್ಲೇಖಿಸಿ ಹೇಳುವುದಾದರೆ, ಅಣ್ಣ ಉದಕವ ಕೊಂಡೆಹೆನೆಂದೆಡೆ ಭೂಮಿಯ ಹಂಗು, ಅಣ್ಣ ಉದಕವ ಕೊಂಡೆಹೆನೆಂದೆಡೆ ಭೂಮಿಯ ಹಂಗು, ಒನ್ನ ಹಿಡಿದೆಹೆನೆಂದೆಡೆ ಲಕ್ಷ್ಮಿಯ ಹಂಗು, ಹೆಣ್ಣ ಹಿಡಿದಿಹನೆಂದೆಡೆ ಕಾಮನ ಹಂಗು, ಹಾಲ ಕೊಂಡಿಹನೆಂದೆಡೆ ಹಸುವಿನ ಹಂಗು, ಹೂಪಲಾದಿಗಳ ಕೊಂಡಿಹನೆಂದರೆ ತರುಮರದ ಹಂಗು ತರಗೆಲೆಯ ಕೊಂಡಿಹನೆಂದೆಡೆ ವಾಯುವಿನ ಹಂಗು, ಬಯಲಪೇಕ್ಷೆಯ ಕೊಂಡಿಹನೆಂದೆಡೆ ಆಕಾಶದ ಹಂಗು. ಇದನ್ನರಿದು ಇವೆಲ್ಲವನ್ನ ಕಳೆದು ವಿಶ್ವ ಬ್ರಹ್ಮಾಂಡಕ್ಕೆ ನಡೆನುಡಿ ಚೈತನ್ಯವಾದ ಜಂಗಮಲಿಂಗದ ಪಾದವಿಡಿದು ಅವರ ಬಿಟ್ಟ ಪ್ರಸಾದವ ಹುಟ್ಟು ಮೈಲಿಗೆಯ ಉಗುಳ ತಾಂಬೂಲವ ಈ ತ್ರಿವಿಧವ ಕೊಂಡೆನ್ನ ಭವಂ ನಾಸ್ತಿಯಾಯಿತು ನಮ್ಮ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ. ಅನ್ನ, ಹೊನ್ನು, ಹೆಣ್ಣು, ಹಾಲು, ಹೂ, ಹಣ್ಣು, ಗಿಡ ಮರಗಳು ಇವುಗಳಲ್ಲಿ ಯಾವುದನ್ನು ನೇರವಾಗಿ ತೆಗೆದುಕೊಂಡರೂ ಅದು ಇನ್ನೊಂದರ ಹಂಗಾಗಿರುತ್ತದೆ. ಹಾಗಾಗಿ ತನ್ನ ತಾಂಬೂಲದ ಕೆಲಸ ಮಾಡಿ ಲಿಂಗ ಜಂಗಮರು ನೀಡಿದ ಪ್ರಸಾದವನ್ನ ತಿಂದರೆ ನನ್ನ ಹುಟ್ಟು ಸಾರ್ಥಕವಾಗಿ ಮುಕ್ತಿ ಸಿಗುತ್ತದೆ ಎಂಬ ಮುಕ್ತ ಭಾವನೆಯನ್ನ ಈ ವಚನದಲ್ಲಿ ವ್ಯಕ್ತಪಡಿಸಿದ್ದಾರೆ. ನಿಜಾಶ್ರಮದಿಂದ ಏನನ್ನೂ ಮಾಡದೆ ಎಲ್ಲವನ್ನೂ ಬೇಕೆನ್ನುವ ಪ್ರಸ್ತುತ ದಿನಮಾನಕ್ಕೆ ಹಡಪದ ಅಪ್ಪಣ್ಣನವರ ಈ ವಚನವು ಖಂಡಿತ ನಮಗೆಲ್ಲರಿಗೂ ಕೂಡ ಮಾರ್ಗದರ್ಶಿಯಾಗಿದೆ. ತನ್ನ ಕೆಲಸವನ್ನು ತಾನು ಮಾಡದೆ ನಾಯಿ ತನ್ನ ಬಾಲಕ್ಕೆ ಹೇಳಿದಂತೆ ಕೆಲಸ ಮಾಡುವವರಿಗೆಲ್ಲ ಈ ವಚನವು ಅನ್ವಯ ಆಗುತ್ತೆ. ಹಾಗೆಯೇ ನಮ್ಮ ಕೆಲಸವನ್ನ ನಾವು ಮಾಡಿ ಇನ್ನೊಬ್ಬರ ಕೆಲಸದಲ್ಲಿ ಮೂಗು ತೂರಿಸುವುದನ್ನ ಬಿಟ್ಟು ಯಾವುದೇ ಹಂಗಿಲ್ಲದೆ ಬದುಕುವುದನ್ನು ಕಟ್ಟಿಕೊಳ್ಳುವ ಅನಿವಾರ್ಯತೆ ಇರುವುದರಿಂದ ಇದು ಇಂತಹ ಒಂದು ವಿಚಾರಗಳನ್ನು ತಿಳಿಸುವ ವಚನಗಳು ಬೆಳಕಾಗಬೇಕಾಗಿದೆ. ಇವರ ಮತ್ತೊಂದು ವಚನದಲ್ಲಿ ತನು ಮನ ಧನವನ್ನ ದಾನವ ಮಾಡಿದೆನೆಂದು ಬೀಗುವವರನ್ನ ಕುರಿತು ರಚಿಸಿದ ಒಂದು ವಚನ ತುಂಬಾ ಅದ್ಭುತವಾಗಿದೆ. ಅಂತಹ ಒಂದು ವಚನವನ್ನ ನಾಳಿನ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಎಲ್ಲರಿಗೂ ಶರಣು ಶರಣಾರ್ಥಿಗಳು.